Hi friends, welcome to my channel. G P T ಶಿಕ್ಷಕರ ಬಗ್ಗೆ ಒಂದು ಮಹತ್ವದ ಮಾಹಿತಿ ಇದೆ ನೋಡಿ. ಮುಖ್ಯ ಶಿಕ್ಷಕರ ಸಿ ಆ್ಯಂಡ್ ಆರ್ ರಚನೆ gpt ಶಿಕ್ಷಕರಿಗೆ ಮುಂಬಡ್ತಿ ಆದೇಶ ಉಲ್ಲಂಘನೆಯಾಗಿದೆ. ಶಿಕ್ಷಣ ಇಲಾಖೆಗೆ ಕೆ ಎ ಟಿ ಚಾಟಿಯನ್ನು ನೀಡಿದೆ. ನೋಡಿ, ರಾಜ್ಯದ ಪ್ರಾಥಮಿಕ ಶಾಲೆಗಳ ಪದವೀಧರ gpt ಶಿಕ್ಷಕರನ್ನು ನೇಮಕ ಮಾಡಿಕೊಂಡಾಗಿನಿಂದಲೂ ಬಡ್ತಿ ನೀಡದೆ ನ್ಯಾಯಾಲಯದ ಆದೇಶ ಉಲ್ಲಂಘಿಸಿದ ಶಿಕ್ಷಣ ಇಲಾಖೆಗೆ ಕರ್ನಾಟಕ ಆಡಳಿತ ನ್ಯಾಯಮಂಡಳಿ ಕೆ ಎ ಟಿ ಚಾಟಿಯನ್ನು ಬೀಸಿದೆ. ಇನ್ನು ಮುಖ್ಯ ಶಿಕ್ಷಕರ ಹುದ್ದೆ ಬಡ್ತಿಗೆ ಮುನ್ನ ಆ ಹುದ್ದೆಗೆ ಪ್ರತ್ಯೇಕ ವೃಂದ ಮತ್ತು ನೇಮಕ ನಿಯಮಗಳನ್ನು ರಚಿಸದ ಹಾಗೂ ಮುಖ್ಯ ಶಿಕ್ಷಕರ ಹುದ್ದೆಗೆ ಪ್ರಾಥಮಿಕ ಶಾಲೆಯ ಶಿಕ್ಷಕರು ಅಂದರೆ ಪಿ ಎಚ್ ಡಿ ಅಂದರೆ P R T primary school teachers ವೃಂದದಲ್ಲಿರುವ ಸಹ ಶಿಕ್ಷಕರೊಂದಿಗೆ ಪದವೀಧರ gpt ಶಿಕ್ಷಕರನ್ನು ಪರಿಗಣಿಸುವಂತೆ ನೀಡಿದ ಆದೇಶವನ್ನು ಉಲ್ಲಂಘಿಸಿದ ಶಿಕ್ಷಣ ಇಲಾಖೆ ಉನ್ನತಾಧಿಕಾರಿಗಳ ಕ್ರಮದ ಬಗ್ಗೆ ಕೆ ಎ ಟಿ ಅಸಮಾಧಾನ ವ್ಯಕ್ತಪಡಿಸಿದೆ. ಅಂದರೆ ಓನ್ಲಿ ಒಂದರಿಂದ ಐದನೇ ತರಗತಿವರೆಗೆ ಇರುವಂಥ ಟೀಚರ್ಸ್ಗಳನ್ನ ಮಾತ್ರ ಬಡ್ತಿ ಮತ್ತು ಪ್ರಮೋಷನನ್ನು ಮಾಡ್ತಾಯಿದ್ರು. ಬಟ್ gpt ಶಿಕ್ಷಕರು ಅಂದರೆ ಆರರಿಂದ ಏಳನೇ ತರಗತಿ ಎಂಟನೇ ತರಗತಿವರೆಗೆ ಟೀಚ್ ಮಾಡುವಂಥ ಶಿಕ್ಷಕರ ಬಡ್ತಿ ಆಗಲಿ, ಯಾವುದೇ ಪ್ರಮೋಷನ್ ಆಗಲಿ, ಯಾವುದೇ ಒಂದು ವಿಷಯದ ಬಗ್ಗೆ ಅಲ್ಲಿ ಸರಿಯಾಗಿ ರೂಲ್ಸ್ಗಳನ್ನು ಇದ್ದರೂ ಕೂಡ ಅದನ್ನು ಒಂದು ಆದೇಶ ಪಾಲನೆ ಮಾಡ್ತಾ ಇದ್ದಿದ್ದಿಲ್ಲ. ಸೊ ಅದಕ್ಕಾಗಿ ನ್ಯಾಯಾಲಯದ ಆದೇಶ ಉಲ್ಲಂಘಿಸಿದ ನಿಮ್ಮ ವಿರುದ್ಧ ಏಕೆ ಕಾನೂನು ಕ್ರಮ ತೆಗೆದುಕೊಳ್ಳಬಾರದು ಎಂದು ಪ್ರಶ್ನಿಸಿ ಇಲ್ಲಿರುವ ನ್ಯಾಯಾಧೀಶರು ಇದಕ್ಕೆ ಸಂಬಂಧಿಸಿದಂತೆ ಶಿಕ್ಷಣ ಇಲಾಖೆ ಪ್ರಧಾನ ಕಾರ್ಯದರ್ಶಿ ರಿತೀಶ್ ಕುಮಾರ್ ಸಿಂಗ್, ಆಯುಕ್ತ ಬಿ ಬಿ ಕಾವೇರಿ ಮತ್ತು ನಿರ್ದೇಶಕ ಎಂ ಎಸ್ ಪ್ರಸನ್ನಕುಮಾರ್ ಅವರಿಗೆ ಮಾರ್ಚ್ ಇಪ್ಪತ್ತೆರಡರೊಳಗೆ ಉತ್ತರ ನೀಡುವಂತೆ ಆದೇಶಿಸಿದೆ. ಇದಕ್ಕೆ ಪೂರಕವಾಗಿ ಈ ಮೂವರಿಗೆ ನೋಟಿಸ್ ಜಾರಿ ಮಾಡಿ ಮಾರ್ಚ್ ಇಪ್ಪತ್ತೆರಡರ ಒಳಗೆ ನ್ಯಾಯಾಲಯಕ್ಕೆ ವರದಿ ನೀಡುವಂತೆ ಬೆಂಗಳೂರು ನಗರ ಪೊಲೀಸ್ ಆಯುಕ್ತರಿಗೆ ಸೂಚನೆಯನ್ನು ನೀಡಿದೆ. ಇನ್ನೇನು ಕೊಟ್ಟಿದ್ದಾರೆ ನೋಡಿ, ಒಬ್ಬರು ಕೆ ಎನ್ ದೊರೆಸ್ವಾಮಿ ಅವರು, ಡಾಕ್ಟರ್ ಕೆ ಎನ್ ದೊರೆಸ್ವಾಮಿ ಅವರು ಏನು ಹೇಳಿದ್ದಾರೆ ಅಂದರೆ, ಇಲಾಖೆಯಲ್ಲಿನ ಭರ್ತಿ ಸೌಲಭ್ಯಕ್ಕಾಗಿ ಹೋರಾಟ ನಿರಂತರ ಹೋರಾಟ ನಡೆಸುತ್ತಲೇ ಇದ್ದೇವೆ. ಕೆ ಎ ಟಿ ಆದೇಶ ನಮಗೆ ಭರವಸೆಯನ್ನು ನೀಡಿದೆ. ನಾವು ಸಹ ಬಡ್ತಿಗೆ ಅರ್ಹರೆಂಬುದನ್ನು ಇಲಾಖೆಗೆ ಇಲಾಖೆಗೆ ಕೆ ಎ ಟಿ ಮನವರಿಕೆ ಮಾಡಿಕೊಟ್ಟಿದೆ. ಕಾನೂನು ಹೋರಾಟ ನಮ್ಮ ನ್ಯಾಯಯುತ ಬೇಡಿಕೆ ಈಡೇರಿಸಿಕೊಳ್ಳುವುದಕ್ಕಾಗಿ ಹೊರತು ಯಾವುದೇ ವೃಂದದ ವಿರುದ್ಧ ಅಲ್ಲ. ಸರಿಯಾದ ಹೇಳಿಕೆಯನ್ನು ಕೊಟ್ಟಿದ್ದಾರೆ ಇವರು. ನ್ಯಾಯಾಲಯದ ಯಾಕಂದರೆ ತಮ್ಮ ಹಕ್ಕುಗಳಿಗೆ ಹೋರಾಡೋದು ಅದು ಬೇಸಿಕ್ ಥಿಂಗು. ಸೊ ಬೇಸಿಕ್ ಥಿಂಗನ್ನು ಮಾಡಿದ್ದಾರೆ, ಯಾರಿಗೆ ವಿರುದ್ಧವಾಗಿ ಏನು ಮಾಡಿಲ್ಲ, ತಮ್ಮ ಸಪೋರ್ಟಿಗಾಗಿ ನಿಂತಿದ್ದಾರೆ. ನ್ಯಾಯಾಲಯದ ಆದೇಶದ ಬಳಿಕ ಎಚ್ಚೆತ್ತುಕೊಂಡಿರುವ ಶಾಲಾ ಶಿಕ್ಷಣ ಇಲಾಖೆಯು ಫೆಬ್ರವರಿ ಹದಿಮೂರರಿಂದ ಇಪ್ಪತ್ತಾರರವರೆಗೆ ಕೈಗೊಳ್ಳಬೇಕಾಗಿದ್ದ ಮುಖ್ಯ ಶಿಕ್ಷಕರ ಬಡ್ತಿ ಕೌನ್ಸಿಲಿಂಗ್ ಪ್ರಕ್ರಿಯೆಯನ್ನು ಮುಂದೂಡಿ ಗುರುವಾರ ಜ್ಞಾಪನಾ ಪತ್ರ ಹೊರಡಿಸಿದೆ. ಇನ್ನು ಕೆ ಎ ಟಿಯ ಈ ಕ್ರಮದ ಬಳಿಕ ನೇಮಕಗೊಂಡಾಗಿದ್ದನ್ನು ಬಡ್ತಿ ಇಲ್ಲದ ಸೇವೆ ಸಲ್ಲಿಸಿದ gpt ಶಿಕ್ಷಕರಿಗೆ ಬಡ್ತಿ ಸೌಲಭ್ಯ ಸಿಗುವ ಭರವಸೆ ಮೂಡಿದೆ. ಹಿನ್ನೆಲೆ ಏನು ನೋಡ್ರಿ ಇದರದ್ದು, ರಾಜ್ಯದ ಎಲ್ಲ ಜಿಲ್ಲೆಗಳ ಪ್ರಾಥಮಿಕ ಶಾಲೆಗಳಲ್ಲಿ ಖಾಲಿ ಇರುವ ಏನೋ ಮುಖ್ಯ ಶಿಕ್ಷಕರು ಮತ್ತು ಹಿರಿಯ ಮುಖ್ಯ ಶಿಕ್ಷಕರ ಹುದ್ದೆಗಳನ್ನು ಮುಂಬಡ್ತಿ ಮೂಲಕ ಭರ್ತಿ ಮಾಡಿಕೊಳ್ಳಲು ಶಿಕ್ಷಣ ಇಲಾಖೆಯು ನಿರ್ಧರಿಸಿ ಎರಡು ವರ್ಷಗಳ ಹಿಂದೆ ಆದೇಶ ಹೊರಡಿಸಿತ್ತು. ಆದರೆ ಈ ಪ್ರಕ್ರಿಯೆಯಲ್ಲಿ ಒಂದರಿಂದ ಐದನೇ ತರಗತಿವರೆಗಿನ ಪಿ ಎಚ್ ಡಿ ಶಿಕ್ಷಕರನ್ನು ಮಾತ್ರ ಪರಿಗಣಿಸಿತ್ತು. ಆರರಿಂದ ಏಳನೇ ಅಂದರೆ ಎಂಟನೇ ಆಗಬೇಕಾಗಿತ್ತು, ಎಂಟನೇ ತರಗತಿಯ gpt ಶಿಕ್ಷಕರನ್ನು ಕೈ ಬಿಡಲಾಗಿತ್ತು. ಸೊ ಆ್ಯಕ್ಚುಲಿ ಇಬ್ಬರ ಒಂದು ನೇ ಇದು ಆಗಬೇಕಾಗಿತ್ತು ಇಲ್ಲಿ. ಸೊ ಆರರಿಂದ ಎಂಟನೇ ತರಗತಿಯವರು ಬಿಟ್ಟಿದ್ದರು. ಸೊ ಇದರ ವಿರುದ್ಧ gpt ಶಿಕ್ಷಕರು ಕೆ ಎ ಟಿ ಮೊರೆಯನ್ನು ಹೋಗಿದ್ದರು. ನ್ಯಾಯಾಧೀಶರು ಮುಖ್ಯ ಶಿಕ್ಷಕರ ಹುದ್ದೆ ಬಡ್ತಿಗೆ gpt ಶಿಕ್ಷಕರನ್ನು ಪರಿಗಣಿಸುವುದಲ್ಲದೆ ಇದುವರೆಗೂ ರಚನೆಯಾಗದ ಮುಖ್ಯ ಶಿಕ್ಷಕರ ವೃಂದ ಮತ್ತು ನೇಮಕ ನಿಯಮಗಳನ್ನು ರಚಿಸುವಂತೆ ಆದೇಶವನ್ನು ನೀಡಿತ್ತು. ಇದಾದ ಬಳಿಕ ಶಿಕ್ಷಣ ಇಲಾಖೆ ಉನ್ನಧಿಕಾ ಉನ್ನತಾಧಿಕಾರಿಗಳು ನ್ಯಾಯಾಲಯದ ಆದೇಶವನ್ನು ಪರಿಗಣಿಸದೆ ಮುಖ್ಯ ಶಿಕ್ಷಕರ ಬಡ್ತಿ ಕೌನ್ಸಿಲಿಂಗ್ ಪ್ರಕ್ರಿಯೆ ವೇಳಾಪಟ್ಟಿಯನ್ನು ಹೊರಡಿಸಿತ್ತು. ಇದರ ವಿರುದ್ಧ gpt ಶಿಕ್ಷಕರು ಅಧಿಕಾರಿಗಳ ವಿರುದ್ಧ ಕೆ ಎ ಟಿಯಲ್ಲಿ ನ್ಯಾಯಾಂಗ ನಿಂದನೆ ಪ್ರಕರಣವನ್ನು ದಾಖಲಿಸಿದರು. ಕರೆಕ್ಟಾಗಿದೆ ಇದು. ಇನ್ನು ಎರಡು ಸಾವಿರದ ಹದಿನಾರರಿಂದ ಪದವೀಧರ ಶಿಕ್ಷಕರ ನೇಮಕ ಮಾಡಿಕೊಳ್ಳುತ್ತಿರುವ ರಾಜ್ಯ ಸರ್ಕಾರ ಇದುವರೆಗೆ ನಾಲ್ಕು ಹಂತಗಳಲ್ಲಿ ಇಪ್ಪತ್ನಾಲ್ಕು ಸಾವಿರ ಶಿಕ್ಷಕರನ್ನು ನೇಮಿಸಿಕೊಂಡಿದೆ. ಆದರೆ ಇದುವರೆಗೆ ಬಡ್ತಿಯನ್ನು ನೀಡಿಲ್ಲ. ಮುಖ್ಯ ಶಿಕ್ಷಕರ ಹುದ್ದೆಗೆ ಸುಮಾರು ಎಂಟು ಸಾವಿರ gpt ಶಿಕ್ಷಕರು ಅರ್ಹರಿದ್ದಾರೆ. ಇದೊಂದೇ ಅಲ್ಲದೆ ಇತರೆ ಬಡ್ತಿಗಳಲ್ಲೂ ತಮ್ಮನ್ನು ಪರಿಗಣಿಸದ ವಿರುದ್ಧ gpt ಶಿಕ್ಷಕರು ನ್ಯಾಯಾಂಗ ಹೋರಾಟವನ್ನು ನಡೆಸಿದ್ದಾರೆ ಫ್ರೆಂಡ್ಸ್. ಸೊ ಈ ರೀತಿಯಾಗಿ gpt ಶಿಕ್ಷಕರು ಹೋರಾಟವನ್ನು ಮಾಡ್ತಾ ಇದ್ದಾರೆ. ಸೊ ಅದಕ್ಕೆ ಪಾಸಿಟಿವ್ ರೆಸ್ಪಾನ್ಸ್ ಕೂಡ ಬಂದಿದೆ. ಇನ್ನೂ ಕೆಲವು ದಿನಗಳಲ್ಲಿ ಅಂದರೆ ಮಾರ್ಚ್ ಇಪ್ಪತ್ತೆರಡರೊಳಗೆ ಅವರು ಒಂದು ವರದಿಯನ್ನು ಸಲ್ಲಿಸಬೇಕಾಗುತ್ತೆ, ಯಾಕೆ ಈ ರೀತಿ ಮಾಡ್ತಾ ಇದ್ದೀರಾ ಅಂತ ಅನ್ನೋದ್ರ ಬಗ್ಗೆ. ಸೊ ಇದ್ರ ಬಗ್ಗೆ ಪಾಸಿಟಿವ್ ಆಗಿ ಬರುತ್ತೆ, ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ ಇಬ್ಬರಿಗೂ ಏನು ಒನ್ ಟು ಫೈವ್ ಅಥವಾ ಸಿಕ್ಸ್ ಟು ಏಯ್ಟ್ ಏನಿದೆ ಇಬ್ಬರಿಗೂ ಸಮಾನ ಅರ್ಹತೆ, ಸಮಾನ ಅವಕಾಶಗಳು, ಸಮಾನ ನ್ಯಾಯ ಸಿಗಲಿ ಅಂತ ನನ್ನ ಅಭಿಪ್ರಾಯ. ನಿಮಗೇನು ಅನಿಸುತ್ತೆ ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. All the best, have a great year friends.